ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಕುಡಿತಕ್ಕೂ ಒಂದು ಲಿಮಿಟ್ ಇರಬೇಕು. ಆ ಲಿಮಿಟ್ ಕ್ರಾಸ್ ಮಾಡದೆ ಜೀವಕ್ಕೆ ಕುತ್ತು. ಹೌದು, ಪ್ರವಾಸಕ್ಕೆ ತೆರಳಿದ ವೇಳೆ ಕುಡಿದ ಮತ್ನಲ್ಲಿ ಇಬ್ಬರು ಆಯ ತಪ್ಪಿ 100 ಅಡಿ ಆಳದ ಕಂದಕಕ್ಕೆ ಬಿದ್ದು ಮೃತಪಟ್ಟಿದ್ದಾರೆ. ಅಂದಾಗೆ ಈ ಘಟನೆ ನಡೆದಿದ್ದು ಕಳೆದ ವಾರ maharashtra ದ ಅಂಬೋಲಿಯಲ್ಲಿ. maharashtra ದ ಪ್ರಸಿದ್ಧ ಪ್ರವಾಸಿ ತಾಣ ಅಂಬೋಲಿಯ ಬಳಿಯ ಕಾವಲ್ ಸೇಟ್ ಪಾಯಿಂಟ್ನಲ್ಲಿ ಇಬ್ಬರು ಯುವಕರು ಕುಡಿದ ಮತ್ನಲ್ಲಿ ಈ ಅನಾಹುತ ಮಾಡಿಕೊಂಡಿದ್ದಾರೆ. ಕಳೆದ ಸೋಮವಾರ 7 ಜನರ ಸ್ನೇಹಿತರ ಜೊತೆಗೆ ಪ್ರವಾಸಕ್ಕೆ ತೆರಳಿದ್ದ ವೇಳೆ ಈ ಘಟನೆ ನಡೆದಿದೆ. ಅಲ್ಲಿ ಮೋಜು ಮಾಡುತ್ತಾ ಮದ್ಯಪಾನ ಮಾಡಿದ್ದ ಆ ಇಬ್ಬರು ಸ್ನೇಹಿತರು ಸೇತುವೆಯ ಅಪಾಯ ವಲಯವನ್ನು ಪ್ರವೇಶ ಮಾಡಿದ್ದಾರೆ. ಅಂದಾಗೆ ಅವ್ರ ಜೊತೆ ಹೋದವ್ರನ್ನ ಬಿಟ್ಟು ಇವರು ಮುಂದೆ ಹೋಗಿದ್ದಾರೆ. ಇನ್ನು ಆ ಇಬ್ಬರು ಯುವಕರು ಕಂದಕಕ್ಕೆ ಬೀಳುವುದನ್ನು ಬೇರೆ ಪ್ರವಾಸಿಗರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ.
ಹೌದು, ಒಡೆ ಮತ್ತ. ನೀನು ಹೌದು ಹೌದು.
ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.